ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ನಿಮಗೆ ತೆಲುಗು ರಾಮ್ ಚರಣ್ ಅವರ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ರಂಗಸ್ಥಳಂ ಗೊತ್ತಿರುತ್ತೆ, ತುಂಬ ಜನ ನೋಡಿರ್ತೀರಿ. ಆ ಸಿನಿಮಾ ಹೆಚ್ಚು ಕಡಿಮೆ ಇನ್ನೂರು ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನನ್ನು ಮಾಡಿ ಒಂದು ಬಿಗ್ಗೆಸ್ಟ್ ಹಿಟ್ಟಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಆಂಧ್ರ, ತೆಲಂಗಾಣ ಅಂತಂದು ಇಡೀ ಇಂಡಿಯಾದಲ್ಲಿ ಒಂದು ಒಂದಷ್ಟು ಸೌಂಡ್ ಮಾಡಿದಂತಹ ಮೂವಿ ಅದು. ಈ ಸಿನಿಮಾ ಮಾರ್ಚ್ ಮೂವತ್ತನೇ ತಾರೀಕು ಎರಡು ಸಾವಿರದ ಹದಿನೆಂಟರಲ್ಲಿ ವರ್ಲ್ಡ್ ವೈಡ್ ರಿಲೀಸ್ ಆಗುತ್ತೆ. ಈ ಸಿನಿಮಾದ ಸ್ಟೋರಿ ಏನಪ್ಪ ಅಂದರೆ, ಒಬ್ಬ ಕೆಳ ಜಾತಿಯ ಹುಡುಗ ಮೇಲ್ಜಾತಿಯ, ಅದರಲ್ಲೂ ಒಬ್ಬ ಸೊಫಿಸ್ಟಿಕೇಟೆಡ್ ಆಗಿ ಬದುಕಿದಂಥವ್ರು ಮತ್ತು ಎಮ್ ಎಲ್ ಎ ಆಗಿದ್ದಂಥವರ ಮಗಳನ್ನು ಲವ್ ಮಾಡ್ತಾನೆ. ಸೊ ಆ ಎಮ್ ಎಲ್ ಎ ದಕ್ಷಿಣಾಮೂರ್ತಿ ಅನ್ನೋ ಕ್ಯಾರೆಕ್ಟರ್ ಏನಿದೆ, ಆ ಕ್ಯಾರೆಕ್ಟರ್ ಈ ಹುಡುಗನನ್ನು ಕೊಲೆ ಮಾಡಿಸ್ತಾನೆ. ಇದಕ್ಕೆ ರಿವೆಂಜ್ ತೀರಿಸ್ಕೊಳ್ಳೋದಕ್ಕೆ ಹೀರೋ ರಾಮ್ ಚರಣ್ ಒಂದಷ್ಟು ಹೋರಾಟಗಳನ್ನು ಮಾಡ್ತಾನೆ. ಕೊನೆಗೆ ಈ ಸಿನಿಮಾ ಎಂಡ್ ಆಗುತ್ತೆ. ಈ ಸಿನಿಮಾವನ್ನು ಗೆಲ್ಲಿಸಿದಂತಹ ಇದೇ ತೆಲಂಗಾಣದಲ್ಲಿ ಇದೇ ಎರಡು ಸಾವಿರದ ಹದಿನೆಂಟು ಸೆಪ್ಟೆಂಬರ್ ಹತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗಿ ಕರೆಕ್ಟಾಗಿ ಏಳು ತಿಂಗಳು ಏಳು ತಿಂಗಳಾಗಿರುತ್ತೆ. ಇಂಥದ್ದೇ ಒಂದು ಸ್ಟೋರಿ ನಡೆಯುತ್ತೆ. ರಂಗಸ್ಥಳಂ ಸಿನಿಮಾ ನೋಡಿ ವಿಷಲ್ ಹೊಡೆದಂಥ ಎಷ್ಟೋ ಜನ ಇಂಥದ್ದೇ ಒಂದು ಘಟನೆ ಆದಾಗ ಆ ಘಟನೆಯನ್ನು ಸಮರ್ಥನೆ ಮಾಡ್ಕೊಳ್ಳೋ ಲೆವೆಲ್ಗೆ ಬಂದುಬಿಡ್ತಾರೆ. ತೆಲಂಗಾಣ ನ್ಯಾಯಾಲಯದಿಂದ ಇದೇ ಮಾರ್ಚ್ ತಿಂಗಳ ಹತ್ತನೇ ತಾರೀಕು, ಅಂದರೆ ಕಳೆದ ಹತ್ತನೇ ತಾರೀಕು ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪು ಹೊರಗಡೆ ಬಂದಿದೆ. ಅಪರಾಧಿಯೊಬ್ಬನಿಗೆ ಗಲ್ಲು ಶಿಕ್ಷೆ ಕೊಟ್ಟಿದ್ದಾರೆ. ಜೊತೆಗೆ ಅದೇ ಪ್ರಕರಣದ ಆರು ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ನ್ಯಾಯಾಲಯ ಘೋಷಣೆ ಮಾಡಿದೆ. ಈ ತೀರ್ಪು ತೆಲಂಗಾಣ ಮಾತ್ರವಷ್ಟೇ ಅಲ್ಲದೆ ಇಡೀ ದೇಶದಾದ್ಯಂತ ಸಖತ್ ಸುದ್ದಿ ಆಗ್ತಿದೆ, ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಸಾಕಷ್ಟು ಮಾಧ್ಯಮಗಳು ಸುದ್ದಿ ಮಾಡಿದವೆ. ಹಲವು ಯೂಟ್ಯೂಬರ್ಸ್ ಕೂಡ ಈ ಪ್ರಕರಣವನ್ನು ಅವರದೇ ರೀತಿ ಶೈಲಿಯಲ್ಲಿ ವಿಶ್ಲೇಷಣೆ ಕೂಡ ಮಾಡಿದ್ದಾರೆ. ಬಟ್ ಈ ಪ್ರಕರಣವನ್ನು ನಾಗರಿಕ ಸಮಾಜ ಹೇಗೆ ನೋಡಬೇಕು, ಈ ತೀರ್ಪು ಸಮಾಜಕ್ಕೆ ನೀಡ್ತಿರುವಂಥ ಸಂದೇಶ ಏನು, ಈ ಎಲ್ಲವುಗಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಎರಡು ಸಾವಿರದ ಹದಿನೆಂಟರಲ್ಲಿ ತೆಲಂಗಾಣದ ಹೈದರಾಬಾದ್ ಪಕ್ಕದಲ್ಲಿ ಇರುವಂಥ ನಲ್ಗೊಂಡ ಜಿಲ್ಲೆಯ ಮಿರ್ಯಾಲಗೂಡ ಅನ್ನುವಂತಹ ತಾಲೂಕಲ್ಲಿ ಒಂದು ಕ್ರೂರವಾದಂಥ ಘಟನೆ ನಡೆಯುತ್ತೆ. ಐದು ತಿಂಗಳ ಗರ್ಭಿಣಿ ಪತ್ನಿ ಕಣ್ಣೆದುರೆ ಆಕೆ ಪ್ರೀತಿಸಿ ಮದುವೆಯಾಗಿದ್ದಂಥ ಕೇವಲ ಬರೀ ಮೂವತ್ತೇ ವರ್ಷದ ಯುವಕನನ್ನು ಸುಪಾರಿ ಕಿಲ್ಲರೊಬ್ಬ ನಡು ರೋಡಲ್ಲಿ ಬರ್ಬರವಾಗಿ ಭೀಕರವಾಗಿ ಕೊಂದಾಕಿರ್ತಾನೆ. ಜಾತಿಯನ್ನೇ ಉಸಿರಾಡುವಂಥ ನಮ್ಮ ದೇಶದಲ್ಲಿ ಕೊಲೆ ಅನ್ನೋದು ಎಷ್ಟು ಸಾಮಾನ್ಯ ಅನ್ನೋ ಹಾಗೆ ನಡು ರೋಡಲ್ಲಿ ನಡೆದಂತಹ ಭೀಕರವಾದಂಥ ಹತ್ಯೆ ಇದು. ಈ ಹತ್ಯೆಗೆ ಸುಪಾರಿ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಆ ಐದು ತಿಂಗಳ ಗರ್ಭಿಣಿ ಹೆಣ್ಣುಮಗಳು ಯಾರಿದ್ದಾಳೋ ಆಕೆಯ ತಂದೆನೇ. ಹೆಸರು ಮಾರುತಿ ರಾವ್. ಎಸ್, ಆ ನತದೃಷ್ಟ ಹುಡುಗಿ ಹೆಸರು ಏನು ಗೊತ್ತಾ? ಅಮೃತವರ್ಷಿಣಿ ಅಂತ. ಸ್ಕೂಲ್ ಟೈಮಿಂದಲೇ ಪ್ರೀತಿಸಿದ್ದಂತಹ ದಲಿತ ಯುವಕನನ್ನ ಮನೆಯವರ ವಿರೋಧ ಕಟ್ಕೊಂಡು ಮದುವೆ ಆಗಿದ್ಲು. ಇಲ್ಲಿ ಜಾತಿ, ಪ್ರತಿಷ್ಠೆ, ಸ್ಟೇಟಸ್ ಅಂತ ಯಾರು ಎಷ್ಟೇ ಕೂಗಾಡಿದ್ರು ಕೊನೆಗೆ ಪ್ರೀತಿ ಮಾತ್ರ ಸತ್ಯವಾಗಿ ಎಲ್ಲವನ್ನ ಎದುರಿಸಿ ನಿಂತ್ಕೊಬಿಡುತ್ತೆ ಅನ್ನೋದು ವಾಸ್ತವ. ಬಟ್ ತಂದೆ ಅನ್ನಿಸ್ಕೊಂಡ ಆ ಒಬ್ಬ ವ್ಯಕ್ತಿಯ ಜಾತಿ ಶ್ರೇಷ್ಠತೆ, ಅಡ್ಡದಾರಿಯಲ್ಲಿ ಸಂಪಾದನೆ ಮಾಡಿದಂತಹ ಹಣದಿಂದ ಬಂದಂತಹ ದುರಹಂಕಾರ ಎಲ್ಲವನ್ನ ಏನು ಬೇಕಾದರೂ ನಾನು ಮಾಡಿ ಬಚಾವಾಗ್ಬಿಡ್ತೇನೆ ಅನ್ನೋ ಅಮಲು ಇದೆಯಲ್ಲ, ಅದು ಇವತ್ತು ಮೂರು ಕುಟುಂಬಗಳನ್ನು ಅಕ್ಷರಶಃ ನಾಶ ಮಾಡಿದೆ ಅಂತಲೇ ಹೇಳಬೇಕು. ಮಗಳ ಬದುಕನ್ನು ನರಕ ಮಾಡೋದಕ್ಕೆ ಸುಪಾರಿ ಕೊಟ್ಟಂತಹ ಪಾಪಿ ತಂದೆ ಇವತ್ತು ಈ ಜಗತ್ತಲ್ಲಿ ಇಲ್ಲ. ಆತ ಮಾಡಿದಂತಹ ಕೃತ್ಯ ಜಗತ್ತಿನ ಮುಂದೆ ಬಟಾ ಬಯಲಾದಾಗ ಏನೇನೋ ಸಬೂಬನ್ನು ಕೊಟ್ಟು ತನ್ನನ್ನು ತಾನು ಸಮರ್ಥನೆ ಮಾಡಿಕೊಂಡು ಮತ್ತೆ ಮಗಳ ಮೇಲೆ ಆರೋಪಗಳನ್ನು ಹೊರಿಸಿ ಆತ ನೇಣು ಹಾಕೊಂಡು ಸಾಯ್ತಾನೆ. ಸಾಯುವಾಗಲೂ ಕೂಡ ತಾನು ಮಾಡಿದ್ದೇ ಸರಿ ಅಂತ ಹೇಳ್ಕೊಂಡು ಸತ್ತಂಥ ಮನುಷ್ಯನ ಬಗ್ಗೆ ಏನು ಹೇಳೋದು ನೀವೇ ಹೇಳಿ. ಈ ಇಡೀ ಪ್ರಕರಣದಲ್ಲಿ ಆತ ಬಳಸ್ಕೊಂಡಂತಹ ಸುಪಾರಿ ಕಿಲ್ಲರ್, ಆತನ ಕುಟುಂಬದ ಸದಸ್ಯನೂ ಸೇರಿದಂತೆ ಏಳು ಜನರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಅನುಭವಿಸೋಕ್ಕೆ ಈಗ ಅವರೆಲ್ಲರೂ ಸಹ ರೆಡಿಯಾಗಿ ನಿಂತಿದ್ದಾರೆ. ಸ್ನೇಹಿತರೆ, ಈ ತಾಯಿ ತಂದೆ ದೇವರು ಅವರನ್ನೆಲ್ಲ ಮೀರಿ ಮಕ್ಕಳು ಬದುಕನ್ನು ನಿರ್ಧರಿಸೋದು ತುಂಬ ದೊಡ್ಡ ಪಾಪ ಅಂತ ಅಂದ್ಕೊಳ್ಳೋವಂಥ ಜನ ಯಾರಿದ್ದಾರೆ ಅವರು, ಮತ್ತೆ ಮಕ್ಕಳು ತಮ್ಮ ಸ್ವತ್ತು, ಅವರು ನಾವು ಹೇಳ್ದಂಗೆನೇ ಕೇಳಬೇಕು, ನಾವು ಹೇಳ್ದಾಗೇನೆ ಬದುಕಬೇಕು ಅಂದ್ಕೊಳ್ಳೋವಂಥ ಜನ, ಅಥವಾ ಜಾತಿಯನ್ನು ಮೀರಿ ಒಂದು ಹೆಜ್ಜೆ ಮುಂದೆ ಇಡುವಂಥ ಮಕ್ಕಳು ಯಾರಿದ್ದಾರೆ ಅವರೆಲ್ಲರೂ ಸಾಯಬೇಕು ಅಂತ ಹೇಳ್ಕೊಳ್ಳುವಂಥ ಜಾತಿ ರೋಗಿ ಅನಾಗರಿಕರೆಲ್ಲ ಈ ಮಾರುತಿರಾವ್ ಅನ್ನೋನನ್ನು ಪಾಪದ ಪ್ರಾಣಿಯಾಗಿ ನೋಡ್ತಾರೆ. ಆತ ಅವ್ರಿಗೆಲ್ರಿಗೂ ಸಹ ಪಾಪದ ಪ್ರಾಣಿಯಾಗಿ ಕಾಣಿಸಿದ್ದ. ಆತ ಆ ಹುಡುಗನನ್ನ ಕೊಂದಿದ್ದೇ ನ್ಯಾಯ ಅಂದ್ಕೊಳ್ಳುವಂಥ ಅದೇ ಕೊಲಗಾರರ ಮನಸ್ಥಿತಿಯ ಲಕ್ಷಾಂತರ ಜನ ನಮ್ಮ ಸುತ್ತ ನಮ್ಮ ನಡುವೆನೇ ಇದ್ದಾರೆ. ಬಟ್ ಆತ ಮಾಡಿದಂತಹ ಸಂಚು, ರೂಪಿಸಿದಂತಹ ತಂತ್ರ, ಬಾಳಿ ಬದುಕಬೇಕಾಗಿದ್ದಂತಹ ಬದುಕುಗಳನ್ನು ಹೊಸಕಿ ಹಾಕಿದಂತಹ ರೀತಿ ಇದೆಯಲ್ಲ, ಮನುಷ್ಯತ್ವ ಇರುವಂತಹ ಯಾರೊಬ್ಬರು ಕೂಡ ಇದನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಆತ ಈ ಕೊಲೆ ಮಾಡೋಕೆ ಸುಪಾರಿ ಕೊಡೋಕೆ ಇದ್ದ ಕಾರಣಗಳಲ್ಲಿ ಮೊದಲನೇದು ಯಾವುದಪ್ಪ ಅಂತಂದರೆ, ಮಗಳು ಪ್ರೀತಿಸಿ ಮದುವೆ ಆಗಿದ್ದು ಒಬ್ಬ ದಲಿತ ಹುಡುಗನನ್ನ ಅನ್ನೋದು. ಮಗಳ ಬಗ್ಗೆ ಮಮಕಾರ ಆಗಲಿ, ಆಕೆ ಮತ್ತೆ ನಮ್ಮ ಬಳಿ ಬರ್ತಾಳೆ ಅನ್ನೋ ಫೀಲಿಂಗ್ ಆಗಲಿ, ಪ್ರೀತಿ ಆಗಲಿ ಈತನಿಗೆ ಇರಲಿಲ್ಲ. ಅದರಿಂದ ಆಚೆಗೆ ನಮ್ಮನ್ನು ಮೀರಿ ಅವಳು ಅದು ಹೇಗೆ ಖುಷಿಯಾಗಿರ್ತಾಳೆ ಅನ್ನೋ ಒಂದು ವಿಕೃತತೆ ಈ ಕೃತ್ಯದ ಹಿಂದೆ ಇತ್ತು ಅನ್ನೋದು ಜನಕ್ಕೆ ಈಗ ಅರ್ಥ ಆಗ್ತದೆ. ಮಾರುತಿರಾವ್ ಮಗಳು ಅಮೃತ ವರ್ಷಿಣಿ ನೋಡೋಕ್ಕೆ ತುಂಬ ಸುಂದರವಾಗಿದ್ದಂಥ ಹೆಣ್ಮಗಳು. ತಂದೆಯ ಜಾತಿ ಪ್ರತಿಷ್ಠೆ, ಹಣದ ಅಹಂಕಾರ ಯಾವುದನ್ನು ಕೂಡ ತನ್ನ ತಲೆಗೆ ಹತ್ತಿಸ್ಕೊಳ್ಳದೆ ಬೆಳೆದಂತಹ ಹುಡುಗಿ. ಸ್ಕೂಲ್ ಟೈಮಿಂದಲೇ ತನ್ನ ಜೊತೆ ಓದ್ತಿದ್ದಂತಹ ದಲಿತ ಹುಡುಗ ಪ್ರಣಯ್ನನ್ನು ಪ್ರೀತಿಸೋಕೆ ಆರಂಭಿಸಿದ್ಲು. ಇದು ವಾ ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಆಗುವಂಥ ಒಂದು ಸಾಮಾನ್ಯ ಸಂಗತಿ ಅಂತಲೇ ಹೇಳ್ಬೋದು. ಪ್ರಣಯ್ ಕೂಡ ಅಷ್ಟೇನು ಬಡತನ ಇಲ್ದಿರುವಂಥ ಒಂದು ಉತ್ತಮವಾಗಿ ಇರುವಂಥ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ. ಈ ಪ್ರೀತಿಯನ್ನು ಮೊದಲೇ ಗಮನಿಸಿದ್ದಂತಹ ಮಾರುತಿರಾವ್ ಪ್ರಣಯ್ಗೆ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿರ್ತಾನೆ. ಸಾಲದಕ್ಕೆ ಮಗಳನ್ನ ಒಡೆದು ಬಡ್ದು ಒಂದು ವರ್ಷ ಕಾಲೇಜಿಗೂ ಕಳಿಸ್ದಂತೆ ಹೌಸ್ ಅರೆಸ್ಟ್ ಮಾಡಿ ಮನೆಯಲ್ಲೇ ಕೂಡ ಹಾಕಿರ್ತಾನೆ. ಇವೆಲ್ಲ ಆದಮೇಲೆ ಪ್ರಣಯ್ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರ್ತಾನೆ. ಮತ್ತೆ ಅದೇ ಕಾಲೇಜಿಗೆ ಅಮೃತವರ್ಷಿಣಿ ಕೂಡ ಸೇರ್ಕೊಂಡಿರ್ತಾಳೆ. ಈ ಮಧ್ಯೆ ಅವರಿಬ್ಬರ ಪ್ರೀತಿ ಮತ್ತೆ ಶುರುವಾಗುತ್ತೆ, ಮತ್ತಷ್ಟು ಗಾಢ ಆಗ್ತಾ ಹೋಗುತ್ತೆ. ಈ ಫ್ಯೂಡಲ್ ತಂದೆಯ ವಿರೋಧ ಮತ್ತೆ ದುರಹಂಕಾರ ಗೊತ್ತಿದ್ದಂತಹ ಅಮೃತವರ್ಷಿಣಿ ಇವರೆಲ್ಲರನ್ನ ಆಪೋಸ್ ಮಾಡಿಕೊಂಡು ಪ್ರಣಯ್ ಜೊತೆ ಮದುವೆ ಆಗ್ತಾಳೆ. ಇದು ಈ ಮಾರುತಿರಾವ್ಗೆ ತನ್ನ ಪ್ರತಿಷ್ಠೆಯ ಮೇಲೆ ಕಲ್ಲೆತ್ತಿ ಕುಕ್ಕಿದ್ಲು ಅನ್ನೋ ರೀತಿ ಈತನಿಗೆ ಭಾಸವಾಗುತ್ತೆ. ಮತ್ತೊಂದು ಕಡೆ ಪ್ರಣಯ್ ಕುಟುಂಬ ಮಕ್ಕಳ ಸಂತೋಷನೇ ನಮ್ಮ ಸಂತೋಷ ಅನ್ನೋ ರೀತಿ ಇಬ್ಬರ ಪ್ರೀತಿಯನ್ನು ಒಪ್ಪಿ ಅವರಿಗೆ ಅದ್ಧೂರಿಯಾಗಿ ಮದುವೆಯನ್ನು ಕೂಡ ಮಾಡ್ತಾರೆ. ಇದೆಲ್ಲ ಗಲಾಟೆಗಳಾದ್ಮೇಲೂ ಮದುವೆ ಆದಮೇಲೆ ಅವರಿಬ್ಬರೂ ಸಹ ತುಂಬ ಸಂತೋಷವಾಗಿ ಬದುಕನ್ನು ನಡೆಸ್ತಾ ಬಂದಿರ್ತಾರೆ. ತಾನು ಆಯ್ಕೆ ಮಾಡಿಕೊಂಡಂತಹ ಬದುಕಲ್ಲಿ ಅಮೃತ ಕೂಡ ನೆಮ್ಮದಿಯಾಗಿ ಬದುಕ್ತಾ ಇರ್ತಾಳೆ. ಇದೆಲ್ಲ ಮಾರುತಿರಾವ್ ಕಣ್ಣನ್ನು ಕುಕ್ಕುತ್ತೆ. ಒಳಗೊಳಗೆ ಆಕೆಯ ಆ ನೆಮ್ಮದಿಯನ್ನು ತುಳಿಯಬೇಕು ಅಂತ ಕಾಯ್ತಾ ಹೊಂಚಾಗ್ತಾ ಇರ್ತಾನೆ. ಆತನ ಪತ್ನಿಯಲ್ಲೂ ಕೂಡ ಈತನ ಕ್ರೋಧವನ್ನು, ಕ್ರೌರ್ಯವನ್ನು ತೋರಿಸ್ಕೊಳ್ಳದೆ ತಮ್ಮನ ಸಹಾಯವನ್ನು ಪಡ್ಕೊಂಡು ದೊಡ್ಡ ದೊಡ್ಡ ಸುಪಾರಿ ಕಿಲ್ಲರ್ಗಳನ್ನು ಭೇಟಿಯಾಗ್ತಾ ಬಂದಿರ್ತಾನೆ. ಇಷ್ಟೆಲ್ಲ ಮಾಡೋ ಈತ ಪ್ರಕರಣದಲ್ಲಿ ಎಲ್ಲೂ ಕೂಡ ಸಣ್ಣ ಅನುಮಾನವೂ ಕೂಡ ಬರದೇ ಇರೋ ರೀತಿ ತಾನೂ ನಡ್ಕೊಂಡಿರ್ತಾನೆ. ಆತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿದ್ದಂಥ ವ್ಯಕ್ತಿ. ಮೊದಲೇ ಗೊತ್ತಿದ್ದಂಥ ಡೀಲರ್ಗಳ ಮೂಲಕ ಉತ್ತರ ಭಾರತದ ಸುಭಾಷ್ ಶರ್ಮಾ ಅನ್ನುವಂತಹ ಸುಪಾರಿ ಕಿಲ್ಲರ್ನನ್ನು ಬುಕ್ ಮಾಡ್ತಾನೆ. ಒಂದು ಕೋಟಿಗೆ ಡೀಲನ್ನು ಕುದುರಿಸಿ ಮಾರುತಿರಾವ್ ಅವನಿಗೆ ಅರ್ಧ ದುಡ್ಡನ್ನು, ಅಂದರೆ ಸುಮಾರು ಐವತ್ತು ಲಕ್ಷವನ್ನು ಅಡ್ವಾನ್ಸ್ ಆಗಿ ಕೊಟ್ಟಿರ್ತಾನೆ. ಈ ಮಧ್ಯೆ ಪ್ರಣಯ್ ಕುಟುಂಬಕ್ಕೆ ಒಂದಷ್ಟು ಅನುಮಾನ ಬಂದಿರುತ್ತೆ ಈತನ ನಡವಳಿಕೆಗಳನ್ನು ನೋಡಿ. ಮಿರಿಯಾಲ್ಗೂಡ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿರ್ತಾರೆ ಈತನ ಮೇಲೆ. ಆಗ ಪೊಲೀಸ್ನವರು ಈ ಮಾರುತಿರಾವ್ನನ್ನು ಕರೆದು ಇಂಥ ಆರೋಪಗಳು ನಿಮ್ಮ ಮೇಲೆ ಕೇಳಿ ಬರ್ತಾ ಇದ್ದಾವೆ, ಇದರಲ್ಲಿ ನಿನ್ನ ಕೈವಾಡ ಏನಾದರೂ ಇದ್ದರೆ ಆ್ಯಕ್ಷನ್ ತಗೊಳ್ತೀವಿ ಅಂತ ವಾರ್ನ್ ಮಾಡ್ತಾರೆ. ಆಗ ಮಾರುತಿರಾವ್, ನನ್ನ ಮಗಳನ್ನು ಮಾತಾಡಿಸೋದೇ ಬಿಟ್ಬಿಟ್ಟಿದ್ದೀನಿ, ಅವಳಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಾನು ಅವಳ ಬಗ್ಗೆ ಯೋಚಿಸೋದು ಕೂಡ ಇಲ್ಲ, ಅವಳು ನನ್ನ ಪಾಲಿಗೆ ಸತ್ತೋದ್ಲು ಅನ್ನೋ ಲೆವೆಲ್ಗೆ ನಾಟಕವನ್ನು ಮಾಡಿ ಅಲ್ಲಿ ಕಣ್ಣೀರಾಕಿ ಅಲ್ಲಿಂದ ಸೈಡ್ ಆಗ್ತಾನೆ. ಪೊಲೀಸ್ನವ್ರಿಗೂ ಪಾಪ ಈತ ಏನು ತಂದೆಯಾಗಿರೋ ಕಾರಣಕ್ಕೆ ಅವನಿಗೂ ಸ್ವಲ್ಪ ನೋವಿರುತ್ತೆ ಅಂಥೇಳಿ ಈ ಒಂದು ಕೇಸನ್ನು, ಈ ಒಂದು ವಿಚಾರವನ್ನು ಇಗ್ನೋರ್ ಮಾಡ್ತಾರೆ. ಬಟ್ ಇಷ್ಟೆಲ್ಲ ನಾಟಕ ಮಾಡಿದಂತಹ ಮಾರುತಿರಾವ್ ಇನ್ನೊಂದು ಕಡೆ ಸುಪಾರಿ ಕಿಲ್ಲರ್ ಸುಭಾಷ್ ಶರ್ಮಾನನ್ನು ಫಾಲೋ ಅಪ್ ಮಾಡ್ತಾನೆ ಇರ್ತಾನೆ. ಜೊತೆಗೆ ಇದೇ ಮಾರುತಿರಾವ್ ಎಂಥ ಚಾಲಾಕಿ ತಂತ್ರಗಳನ್ನು ಬಳಸಿದ್ದ ಅಂದರೆ, ಹತ್ಯೆ ನಡೆದಂತಹ ದಿನ ಸಿನಿಮೆಟಿಕ್ ಆಗಿ ಗಣೇಶ ಏನೋ ಫಂಕ್ಷನ್ಗೆ ಅಂತ ಆಹ್ವಾನ ಕೊಡೋದಕ್ಕೆ ಅಂತೇಳಿ ಈತ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿಯನ್ನು ನೀಡಿರ್ತಾನೆ. ಬರುವಾಗ ದಾರಿಯಲ್ಲಿ ಬೇಕಂತಲೇ ಅರ್ಧ ಗಂಟೆ ಹೊತ್ತು ನಿಲ್ಲಿಸಿ ಒಬ್ಬ ರಾಜಕಾರಣಿಯೊಬ್ಬನನ್ನು ಮಾತಾಡ್ಸಿರ್ತಾನೆ. ಇನ್ನೊಂದು ಕಡೆ ಸುಪಾರಿ ಕಿಲ್ಲರ್ ಸುಭಾಷ್ ಶರ್ಮಾ ಏನಿದ್ದಾನೆ ಆತ ಕೂಡ ಕೆಲಸವನ್ನು ಶುರು ಮಾಡ್ಕೊಂಡಿರ್ತಾನೆ. ಇದೇ ಎರಡು ಸಾವಿರದ ಹದಿನೆಂಟು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ತನ್ನ ಗರ್ಭಿಣಿ ಪತ್ನಿಯಾಗಿದ್ದಂತಹ ಅಮೃತಾಳನ್ನು ಚೆಕಪ್ಗೆ ಅಂತ ಕರ್ಕೊಂಡು ಬಂದಿದ್ದ ಪ್ರಣಯ್ ತನ್ನ ಹೆಂಡತಿ ಮತ್ತು ತಾಯಿ ಜೊತೆ ಆಸ್ಪತ್ರೆಯಿಂದ ಆಗ್ತಾನೆ ಹೊರಗಡೆ ಬರ್ತಾ ಇರ್ತಾರೆ. ಆ ಬರ್ತಿರುವಂಥ ಟೈಮಲ್ಲೇ ಈ ಸುಭಾಷ್ ಶರ್ಮಾ ದೊಡ್ಡದೊಂದು ರಾಡಿಂದ ಪ್ರಣಯ್ನ ತಲೆಗೆ ಹೊಡೆದು ವಿಕೃತವಾಗಿ ಕೊಲೆಯನ್ನು ಮಾಡ್ತಾನೆ. ಈ ಘಟನೆಯ ಸಿ ಸಿ ಟಿ ವಿ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗುತ್ತೆ. ಇತ್ತ ಗಂಡನ ಕೊಲೆಯನ್ನು ಕಣ್ಣಾರೆ ಕಂಡಂತಹ ಗರ್ಭಿಣಿ ಅಮೃತ ಮತ್ತು ಪ್ರಣಯ್ ತಾಯಿ ಅಸಹಾಯಕರಾಗಿ ಕಣ್ಣೀರಲ್ಲಿ ಮುಳುಗ್ತಾರೆ. ಈ ಒಂದು ಸಾವಿನ ನೋವಿನಲ್ಲೂ ಕೂಡ ಆಕೆ ಮೊದಲಿಗೆ ಹೇಳೋದೇ ಆಕೆಯ ತಂದೆಯ ಹೆಸರನ್ನು ಮಾತ್ರ. ತನ್ನ ಗಂಡನ ಸಾವಿಗೆ ನನ್ನ ತಂದೆಯ ಕಾರಣ, ಅವರೇ ನನ್ನ ಗಂಡನನ್ನು ಕೊಲೆ ಮಾಡಿಸಿದ್ದಾರೆ ಅಂತ ಮಾಧ್ಯಮಗಳ ಮುಂದೆ ಆಸ್ಪತ್ರೆಯ ಬೆಡ್ನಲ್ಲಿದ್ದಂತಹ ಅಮೃತ ಹೇಳ್ಕೊಳ್ತಾಳೆ.
మా డాడీ నన్ను కూడా మా బాబాయ్ ఇంట్లో తెలిసాక చాలా మ్యాన్ హ్యాండ్లింగ్ చేశారు. డంబులు తీసుకొని కొట్టడము, కింద పడేసి తొక్కేశారు. అందరు ట్వంటీ మెంబర్స్ ఉన్నారు చుట్టూ, ఎవ్వరేం మాట్లాడలేదు.
డాడీ చెప్పేది, నువ్వు ఇంకోసారి దాంతో మాట్లాడితే చంపేసి సాగర్లో పడేస్తా నిన్ను అని.
చెప్పారా?
నన్ను నన్నే అంత దారుణంగా కొట్టినప్పుడు మాట్లాడుతున్నా అని ప్రణయం చేయరని నమ్మకం లేదు కదా.
ఓకే, నిన్ను చంప అవును, అవునమ్మా, అవును. ప్రణయ్ని చంపడానికి ఇంకెవరికి అవసరం ఉంటుంది? ప్రణయ్కి వ్యక్తిగతమైన శత్రువులు ఎవరున్నారు?
ఎవరు తను అందరితో బాగుంటాడు, ఎవరితో గొడవలు పెట్టుకోడు,
ఉమ్. మీ పెళ్లి నాన్నకి ఎంత మాత్రం ఇష్టం లేదమ్మా?
అసలు ఇష్టం లేదు. ఇప్పుడు నేను ఇప్పుడు నాకు ఫిఫ్త్ మంత్.
ನಾನು ಪ್ರಣಯ್ನನ್ನು ಪ್ರೀತಿಸಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ನನ್ನ ಮೇಲೆ ಭೀಕರವಾಗಿದ್ದಂತಹ ಹಲ್ಲೆಗಳನ್ನು ಮಾಡಿದರು. ನನ್ನನ್ನೇ ಹಾಗೆ ನಡೆಸ್ಕೊಂಡವರು ನನ್ನ ಗಂಡ ಪ್ರಣಯ್ನನ್ನು ಕೊಲ್ಲಲ್ಲ ಅಂತ ಏನು ಗ್ಯಾರಂಟಿ ಇದೆ? ಸೊ ನನಗೆ ಯಾವುದೇ ರೀತಿ ಗ್ಯಾರಂಟಿ ಇಲ್ಲ. ಸೊ ಈ ಎಲ್ಲ ಘಟನೆ ಹಿಂದೆ ಇರೋದು ನನ್ನ ತಂದೆಯೇ ಅಂತ ಅಮೃತ ತುಂಬ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಡ್ತಾಳೆ. ಪ್ರಣಯ್ ಹೋದ ಮೇಲೆ ಧೃತಿಗೆಡದಂಥ ಅಮೃತ ಪ್ರಣಯ್ ಕುಟುಂಬದ ಜೊತೆ ಅದೆಷ್ಟು ಗಟ್ಟಿಯಾಗಿ ನಿಲ್ತಾಳೆ ಅಂದರೆ, ಆಕೆಗೆ ಪರಿಹಾರಕ್ಕಾಗಿ ಯಾವುದೇ ಆಮಿಷವನ್ನು ಒಡ್ಡಿದ್ರೂ ಕೂಡ ನನ್ನ ತಂದೆಯನ್ನು ಗಲ್ಲಿಗೇರಿಸಿ ಅದೇ ನನಗೆ ಮತ್ತು ನನ್ನ ಮಗನಿಗೆ ಸಿಗುವಂತಹ ನ್ಯಾಯ ಅಂತ ಹೇಳ್ತಾಳೆ. ಈ ಸುಭಾಷ್ ಶರ್ಮಾ ಪ್ರಣಯ್ನನ್ನು ಆತನ ಪತ್ನಿ ಅಮೃತವರ್ಷಿಣಿ ಯಾರಿದ್ದಾರೆ ಮತ್ತು ಆತನ ತಾಯಿ ಅವ್ರ ಮುಂದೆನೇ ಹತ್ಯೆ ಮಾಡುವಂತಹ C C T V footages ಈ ದೇಶದಾದ್ಯಂತ ವೈರಲ್ ಆಗಿ ಒಂದು ರೀತಿ ಆಕ್ರೋಶಕ್ಕೂ ಕೂಡ ಕಾರಣವಾಗುತ್ತೆ. ಈ ಕ್ರೂರ ಕೊಲೆ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಂತಹ ಮಿರಿಯಾಲಗೂಡ ಪೊಲೀಸರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚಾರ್ಜ್ ಶೀಟನ್ನು ಸಲ್ಲಿಸ್ತಾರೆ. ತ್ರೀ not to ಕೊಲೆ ಪ್ರಕರಣ, ಕ್ರಿಮಿನಲ್ ಪಿತೂರಿ ಒನ್ ಟ್ವೆಂಟಿ ಬಿ, ಪ್ರಚೋದನೆ ಒನ್ not nine ಮತ್ತು ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆಯ ನಿಬಂಧನೆಗಳಿಗೆ ಸಂಬಂಧಿಸಿದಂತೆ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ಗಳ ಅಡಿಯಲ್ಲಿ ಅಂಡರಲ್ಲಿ ಇವರು ಚಾರ್ಜ್ ಶೀಟನ್ನು ಸಲ್ಲಿಸ್ತಾರೆ. ಇಡೀ ಪ್ರಕರಣದಲ್ಲಿ ಪೊಲೀಸರು ನಡೆದುಕೊಂಡಂಥ ರೀತಿ, ತನಿಖೆಯ ಪಾರದರ್ಶಕತೆ ನಿಜಕ್ಕೂ ಮೆಚ್ಚುವಂಥದ್ದು. ಹಣ, ಅಧಿಕಾರ, ಜಾತಿ ಪ್ರತಿಷ್ಠೆ ಎಲ್ಲವೂ ಇದ್ದಂಥ ಈ ಒಂದು ಪ್ರಕರಣದಲ್ಲಿ ಎಲ್ಲೂ ಸಹ ಸಣ್ಣ ಲೂಪ್ ಆಗದೆ ಇರೋ ಥರ ಸುಮಾರು ಆರುನೂರಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟನ್ನು ಸಲ್ಲಿಸ್ತಾರೆ. ಈ ಚಾರ್ಜ್ ಶೀಟಲ್ಲಿ ಎಂಟು ಆರೋಪಿಗಳನ್ನು ಇವರು ಹೆಸರಿಸಿರ್ತಾರೆ. ಇದರಲ್ಲಿ ಎ ಒನ್ ಆರೋಪಿ ಅಮೃತವರ್ಷಿಣಿಯ ತಂದೆ ಮಾರುತಿರಾವ್ ಆಗಿರ್ತಾನೆ. ಇಷ್ಟೆಲ್ಲ ಆದರೂ ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ತಿಂಗಳಲ್ಲಿ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಂಥ ಮಾರುತಿರಾವ್ ಮಗಳ ಬಗ್ಗೆ ತಾನು ಮಾಡಿದಂತಹ ಕೃತ್ಯದ ಬಗ್ಗೆ ಒಂದು ಲೆಟರ್ನ ಬರೆದು ಹೈದರಾಬಾದ್ನ ಒಂದು ಹೋಟ್ಲಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಸ್ನೇಹಿತರೆ, ಇಲ್ಲಿ ಆತ ಲೆಟರ್ ಬರೆದ ನಂತರ ಆತನ ಬಗ್ಗೆ ಮರುಕ ಪಡುವಂಥ ಜನಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಆತ ಮಾಡಿದ್ದೇ ಸರಿ ಅನ್ನುವಂಥ ಮಾತುಗಳನ್ನು ಹೇಳ್ಕೊಂಡು ಜನ ಆತನ ಪರ ಬ್ಯಾಟನ್ನು ಬೀಸ್ತಾರೆ. ಯಾಕಂದರೆ ಆ ಇಡೀ ಲೆಟರಲ್ಲಿ ಆತ ತನ್ನ ಮಗಳು ಶಾಲಾ ದಿನಗಳಲ್ಲಿ ನಡತೆಗೆಟ್ಟಿದ್ಲು ಅಂತ ಬರೀತಾನೆ. ನಾನು ತಂದೆಯಾಗಿ ಆಕೆಯನ್ನು ಬಹಳ ಪ್ರೀತಿಸ್ತಿದ್ದೆ, ಅವಳಿಗೆ ಒಳ್ಳೆ ಭವಿಷ್ಯ ಕಟ್ಕೊಡೋ ಅಂತ ಕನಸಿತ್ತು ನನಗೆ, ಇದಕ್ಕಾಗಿ ಈ ಒಂದು ಕೊಲೆಯನ್ನು ಮಾಡಿದೆ ಅಂತ ತನ್ನ ಇಡೀ ಕೃತ್ಯವನ್ನು ಆತ ಸಮರ್ಥನೆ ಮಾಡ್ಕೊಳ್ತಾನೆ. ಇದನ್ನು ನಂಬಿ ತುಂಬ ಜನ ಆತನನ್ನು ಬೆಂಬಲಿಸ್ತಾರೆ. ಮಕ್ಕಳ ಬದುಕನ್ನು ಕೊಲ್ಲೋರು ಒಳ್ಳೆ ಭವಿಷ್ಯ ರೂಪಿಸ್ತಾರ? ಬಟ್ ಇದು ಈ ನಮ್ಮ ದೇಶದ ಜಾತಿವಾದಿಗಳ ಫ್ಯೂಡಲ್ ಮನಸ್ಥಿತಿಗಳ ಕೊನೆ ಅಸ್ತ್ರ ಅನ್ನೋದು ನಮಗೆಲ್ರಿಗೂ ನೆನಪಿರಬೇಕು. ಇಲ್ಲಿ ಫ್ಯೂಡಲ್ ಗಂಡಸರಿಗೆ ಯಾವಾಗಲೂ ಎರಡೆರಡು ಮುಖ ಇರುತ್ತೆ, ಎರಡೆರಡು ನಾಲಿಗೆ ಇರುತ್ತೆ. ಅವರು ಒಳ್ಳೆಯದನ್ನೇ ಮಾತಾಡ್ತಾ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಬೋದಾದಂಥ ಕ್ರೂರಿಗಳಾಗಿ ಇವರು ಮುಂದ್ಗಡೆ ಇರ್ತಾರೆ. ತಮ್ಮದೇ ಕರುಳಬಳ್ಳಿ ಹೆಣ್ಣು ಮಕ್ಕಳ ಆಯ್ಕೆ ಅನ್ನೋ ವಿಚಾರಕ್ಕೆ ಬಂದರೆ, ವಿಷಯಕ್ಕೆ ಬಂದರೆ ನಡತೆಗೆಟ್ಟವಳು ಅಂತಾರೆ. ತೀರಾ ಮುಂದೆ ಹೋಗಿ ಆಕೆಯನ್ನು ಕೊಲೆ ಕೂಡ ಮಾಡ್ತಾರೆ. ಒಳಗಿನ ಕ್ರೌರ್ಯ, ಜಾತಿವಾದಿತನ ಇವು ಎಲ್ಲ ಇದರೆಲ್ಲದರ ಮೂಲ ಆಗಿರುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರಬೇಕು. ನಾವು ಇದ್ರ ಬಗ್ಗೆ ತುಂಬ ಜಾಗ್ರತೆಯಿಂದ ನೋಡಬೇಕಾಗತ್ತೆ. ತಾನು ಸತ್ರೂ ಸರಿ, ತನ್ನನ್ನು ಮೀರಿ ಹೋದ ಮಗಳ ಬದುಕು ಬೀದಿಗೆ ಬರಬೇಕು ಅಂತ ಒಬ್ಬ ಸ್ಯಾಡಿಸ್ಟ್ ವ್ಯಕ್ತಿಯ ಪತ್ರಕ್ಕೆ ಅಂಥದ್ದೇ ಮನಸ್ಥಿತಿಯಲ್ಲಿರುವಂತಹ ಜನ ಸಪೋರ್ಟ್ ಮಾಡ್ತಾರೆ ಅಂದರೆ ಏನು ಹೇಳೋಣ. ಅವಳೊಬ್ಳಿಂದ ಇಷ್ಟೆಲ್ಲ ಆಯಿತು ಅಂತ ಗಂಡನ್ನ ಕಳ್ಕೊಂಡಂತಹ ಹೆಣ್ಣನ್ನು ಬೈಕೊಂಡು ಓಡಾಡ್ತಾ ಇದ್ದಾರೆ ಇಂಥ ಜನ. ಎಂಥ ಜನ ಇರಬೇಡ ಇವರು, ಜಸ್ಟ್ ನೀವು ಯೋಚನೆ ಮಾಡಿ. ಸ್ನೇಹಿತರೆ, ಇಲ್ಲೊಂದು ವಿಚಾರವನ್ನು ನಾವು ಗಮನಿಸಲೇಬೇಕು. ಇಡೀ ಪ್ರಕರಣಕ್ಕೆ ಒಂದು ಘನತೆಯನ್ನು ತಂದುಕೊಟ್ಟದ್ದು ನಲ್ಗೊಂಡ ಪೊಲೀಸರು ಮತ್ತು ಅಲ್ಲಿಂದ ಅಧಿಕಾರಿಗಳು. ಈ ಪ್ರಕರಣದ ಬಗ್ಗೆ ಸರಿಯಾದ ರೀತಿ ತನಿಖೆ ಮಾಡಿ ಪ್ರಣಯ್ ಸಾವಿಗೆ ನ್ಯಾಯ ಒದಗಿಸಿದಂಥ ಎಸ್ ಪಿ ರಂಗನಾಥ್ ಅವರು ಈ ಬಗ್ಗೆ ಮಾತಾಡ್ತಾ ಮಾರುತಿರಾವ್ ಎಂಥವನು, ಅವನ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ಮಾತನಾಡಿದ್ದಾರೆ. ಈ ಮೊದಲಿನಿಂದಲೇ ಲ್ಯಾಂಡ್ ಬಿಸ್ನೆಸ್ಸಲ್ಲಿ ಇದ್ದಂತಹ ಒಂದು ಕೈ ಮೇಲೇ ಇದ್ದಂತಹ ಮಾರುತಿರಾವ್ ಹೇಗೆಲ್ಲ ಜಮೀನುಗಳನ್ನು ಲಪಟಾಯಿಸಿದ್ದ, ಹಣ ಅಧಿಕಾರದಲ್ಲಿ ಹೇಗೆಲ್ಲ ಬೆಳೆದಿದ್ದ, ಮತ್ತು ಇದೇ ದಿಮಾಕಿನಿಂದ ಈ ಕೃತ್ಯಕ್ಕೆ ಸಂಚನ್ನು ರೂಪಿಸಿದ್ದ ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾರೆ. ಮಾರುತಿರಾವ್ಗಿದ್ದಂತಹ ಜಾತಿ ಪ್ರತಿಷ್ಠೆ, ಹಣದಿಂದ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಅಹಂಕಾರದ ಬಗ್ಗೆ ರಂಗನಾಥ್ ಅವರು ತುಂಬ ಸೂಕ್ಷ್ಮವಾಗಿ ವಿವರಿಸಿದ್ದಾರೆ. ತಾಯಿ ಮಗಳನ್ನ ಮಾತಾಡೋಕೆ ಅನುವು ಮಾಡಿಕೊಟ್ಟಂತಹ ಈ ಮಾರುತಿರಾವ್ ಏನಿದ್ದಾನೆ, ಮಗಳ ಆಕ್ಟಿವಿಟೀಸ್ ಬಗ್ಗೆ ಮಾಹಿತಿಯನ್ನು ಪಡೀತಿದ್ದ. ಮತ್ತು ಅಮೃತ ಬದುಕನ್ನು ನಾಶ ಮಾಡೋದಕ್ಕೆಂತೆ ಆಕೆಯ ತಾಯಿಯನ್ನು ಹೇಗೆಲ್ಲ ಬಳಸ್ಕೊಂಡ ಅನ್ನೋದನ್ನು ಇವರು ವಿವರವಾಗಿ ಹೇಳಿದ್ದಾರೆ. ಹೇಗೆ ನನ್ನ ಮಗಳಿಗಾಗಿ ಇದೆಲ್ಲ ಮಾಡಿದೆ ಅಂತ ಸಮರ್ಥಿಸ್ಕೊಂಡಂತಹ ಆ ಮಾತಿಗೆ ಮರಳಾದಂತಹ ಜನರಿಗೆ ಈ ನಿಮ್ಮ ಮಕ್ಕಳು ಮಾತ್ರ ಮಕ್ಕಳಲ್ಲ, ಉಳಿದವ್ರಿಗೂ ಕೂಡ ತಂದೆ ತಾಯಿ ಕುಟುಂಬಗಳಿರ್ತವೆ ಅಂತ ಅಷ್ಟೇ ಸೌಜನ್ಯದಿಂದ ಇವರು ರಂಗನಾಥ್ ಅವರು ಮಾತನಾಡಿದ್ದಾರೆ. ತನ್ನ ಮಗಳ ಮೇಲೆ ಪ್ರೀತಿ ಇದ್ದಿದ್ರೆ ಅಥವಾ ದ್ವೇಷನೇ ಇದ್ದಿದ್ರೆ ಅಮಾಯಕ ಪ್ರಣಯನನ್ನ ಕೊಲ್ಲೋ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಇದಕ್ಕೂ ಕ್ರೌರ್ಯ ಅಂದರೆ ತನ್ನ ಮಗಳಿಗೆ ಐದು ತಿಂಗಳು ಮತ್ತು ಆಕೆಯ ಕಣ್ಣು ಮುಂದೆನೆ ಆತನನ್ನು ಕೊಲ್ಲಬೇಕು ಅನ್ನುವಂಥ ಡೀಲ್ ಮಾಡಿರ್ತಾನೆ ಈತ ವ್ಯಕ್ತಿ. ಇದು ಒಬ್ಬ ತಂದೆ ಅನ್ನಿಸ್ಕೊಂಡವನು ಮಾಡುವಂಥ ಕೃತ್ಯ ಅಲ್ಲವೇ ಅಲ್ಲ. ಹಾಗಾಗಿ ಇಡೀ ಪ್ರಕರಣದಲ್ಲಿ ಎಷ್ಟೇ ಒತ್ತಡಗಳಿದ್ರೂ ಪ್ರಣಯ್ ಮತ್ತು ಅಮೃತಾಗೆ ನ್ಯಾಯ ಕೊಡಿಸೋದ್ರಲ್ಲಿ ಅಲ್ಲಿನ ಪೊಲೀಸರು, ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅವರ ಕೆಲಸಕ್ಕೊಂದು ನಾವು ಸಲಾಂ ಹೊಡಿಲೇಬೇಕು. ಇನ್ನೊಂದು ವಿಚಾರವನ್ನು ನಾವು ಮತ್ತು ನಮ್ಮ ಸಮಾಜ ಯಾವಾಗಲೂ ಸಹ ನೆನಪಲ್ಲಿ ಇಟ್ಕೊಂಡಿರಬೇಕು, ಮನಸ್ಸಲ್ಲಿ ಇಟ್ಕೊಂಡಿರಬೇಕು. ಮಾರ್ಚ್ ಹತ್ತನೇ ತಾರೀಕು ಈ ತೀರ್ಪು ಬರುವಾಗ ಪ್ರಣಯ್ ಕುಟುಂಬ ತುಂಬ ಗಾಢ ಮೌನ ಮತ್ತು ನೋವಲ್ಲಿ ಇರುತ್ತೆ. ತೀರ್ಪು ಬಂದ ತಕ್ಷಣ ಮೊದಲಿಗೆ ಹೋಗೋದು ಅವರು ಮಗನ ಸಮಾಧಿಗೆ ಹೋಗಿ ಒಂದು ಪೂಜೆಯನ್ನು ಮಾಡಿ, ಅದಾದಮೇಲೆ ಅವರು ಮಾಧ್ಯಮಗಳ ಮುಂದೆ ಬಂದು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೋತಾರೆ. ಪ್ರಣಯ್ ತಂದೆ ಮಾತಾಡುವಂಥ ಪ್ರತಿಯೊಂದು ಮಾತು ಎಷ್ಟು ಅರ್ಥಗರ್ಭಿತವಾಗಿತ್ತು ಅಂದರೆ ಅದನ್ನು ಕೇಳಿದವರ ಕರುಳು ಮಿಡಿಯುತ್ತೆ. ಆತನ ಒಂದೊಂದು ಮಾತು ಈ ನಮ್ಮ ಸಮಾಜದ, ಈ ನಮ್ಮ ದೇಶದ ಜಾತಿ ರೋಗಿಗಳಿಗೆ ನೀಡಿದಂತಹ ಅದ್ಭುತವಾದ ಒಂದು ಪಾಠವಾಗಿರುತ್ತೆ. ಮಗನ ಸಾವಿಗೆ ನ್ಯಾಯ ಸಿಕ್ಕಿದೆ, ಆದರೆ ಮಗ ಇಲ್ಲೋ ಅನ್ನೋ ನೋವು ಎಲ್ಲದಕ್ಕಿಂತಲೂ ದೊಡ್ಡದು ಅನ್ನೋ ಸತ್ಯ ಆತನ ಮಾತಲ್ಲಿ ಕೇಳುತ್ತೆ. ನನ್ನ ಮಗನ ಹತ್ಯೆ ನಡೆದಾಗ ಜಾತಿ ಕಾರಣಕ್ಕೆ ನಡೆಯೋ ಕೊನೆಯ ಹತ್ಯೆ ಇದೇ ಆಗಿರಬೇಕು ಅಂತ ನಾವು ಹೋರಾಟಕ್ಕೆ ಇಳಿದಿದ್ವಿ. ಆದರೆ ಇದಾದ ಮೇಲೂ ಸಹ ಸಾಲು ಸಾಲು ಮರ್ಯಾದೆಗೇಡು ಹತ್ಯೆಗಳು ನಡೆದಿದ್ದಾವೆ. ಹಾಗಾಗಿ ಇದು ಈ ನಮ್ಮ ದೇಶದಲ್ಲಿ ಜಾತಿ ಅಹಂಕಾರದಲ್ಲಿ ಹತ್ಯೆ ಮಾಡುವಂಥವ್ರಿಗೆ, ಪ್ರತಿಷ್ಠೆಗಾಗಿ ಹೆತ್ತ ಮಕ್ಕಳನ್ನೇ ಬಲಿ ಕೊಡುವಂಥವ್ರಿಗೆ ಇದೊಂದು ಪಾಠ ಆಗಬೇಕು ಅಂತ ಮಾತನಾಡ್ತಾರೆ. ಈ ತೀರ್ಪಿನಿಂದ ನಿಮಗೆ ಸಂತೋಷ ಆಗಿದೆಯಾ ಅಂತ ಜನ ಪ್ರಶ್ನೆ ಮಾಡಿದಾಗ, ಈ ಘಟನೆಯಲ್ಲಿ ನಾವು ನಮಗಿದ್ದ ಒಬ್ಬೇ ಒಬ್ಬ ಮಗನನ್ನು ಕಳೆದುಕೊಂಡಿದ್ದೀವಿ. ಆತನ ಮಗನಿಗೆ ತಂದೆ ಇಲ್ಲ, ನನ್ನ ಸೊಸೆ ವಿಧವೆಯಾಗಿದ್ದಾಳೆ, ನಮಗೆ ಮಕ್ಕಳಿಲ್ಲ. ಇದನ್ನೆಲ್ಲ ಮಾಡಿದಂತಹ ಮಾರುತಿರಾವ್ ಕೂಡ ಈಗ ಸಾವನ್ನಪ್ಪಿದ್ದಾನೆ, ಆತ ಕೂಡ ಇಲ್ಲ. ಆತನ ತಮ್ಮನಿಗೆ ಈಗ ಜೀವಾವಧಿ ಶಿಕ್ಷೆ ಆಗಿದೆ. ಇಲ್ಲಿ ಎಲ್ಲ ಕುಟುಂಬಗಳು ಸಹ ನೋವಿನಲ್ಲೇ ಇದ್ದಾವೆ. ಇದು ಸಂತೋಷ ಪಡುವಂತಹ ವಿಚಾರ ಅಲ್ಲ, ಬದಲಾಗಿ ಕ್ರೂರ ಸಮಾಜಕ್ಕೆ ಇದೊಂದು ಪಾಠ ಅಂತ ಹೇಳ್ತಾರೆ. ಎಂಥ ಮಾತನ್ನ ಹೇಳ್ತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. ತನ್ನ ನೋವಲ್ಲೂ ಸಹ ತನ್ನ ಮಗನನ್ನ ಕೊಂದವರ ಕುಟುಂಬದ ನೋವನ್ನು ಸಹ ನೆನೆಸ್ಕೊಂಡು ಮಾತನಾಡ್ತಾರೆ. ಅಂದರೆ ನಿಜಕ್ಕೂ ಈ ಕೊಲೆಯಲ್ಲಿ ಕೈ ಜೋಡಿದಂತಹ ಎಲ್ಲರೂ ಈತನ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಕಾಗತ್ತೆ. ಜೊತೆಗೆ ಈ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಪ್ರಾಮಾಣಿಕವಾಗಿ ದುಡಿದಂತಹ ಎಲ್ಲ ಪೊಲೀಸರು, ಅಧಿಕಾರಿಗಳಿಗೂ ಸಹ ಇವರು ಧನ್ಯವಾದಗಳನ್ನು ತಿಳಿಸ್ತಾರೆ. ಈ ದೊಡ್ಡ ಮಾತುಗಳ ಮುಂದೆ ಇವರು ಹೇಳ್ಕೊಳ್ಳುವ ಯಾವ ದೊಡ್ಡ ಜಾತಿ ಪ್ರತಿಷ್ಠೆಗಳು ನಿಲ್ಲಬಹುದು ಅನ್ನೋದನ್ನು ನೀವೇ ಹೇಳಿ. ಆ ತಾಕತ್ತು ಈ ಜಾತಿ ಪ್ರತಿಷ್ಠೆಗಳಿಗೆ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಇಂಥ ಫ್ಯೂಡಲ್ ಮನಸ್ಥಿತಿ ಇದ್ದವ್ರಿಗೆ ಆದಷ್ಟು ಬೇಗ ಬುದ್ಧಿ ಕಲಿಸುವಂಥ ಕಾನೂನುಗಳು ಜಾರಿ ಆಗಬೇಕಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಮರ್ಯಾದೆಗೇಡು ಹತ್ಯೆಗಳ ವಿರುದ್ಧ ಒಂದು ಜನಾಂದೋಲನ ರೂಪುಗೊಳ್ಳಬೇಕಾಗಿದೆ. ಇಂತಹ ಮರ್ಯಾದೆಗೇಡು ಹತ್ಯೆಗಳನ್ನು ತಡೆಗಟ್ಟೋದಕ್ಕೆ ಅಂತಾನೆ ರಾಜಸ್ಥಾನ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಕಾಯ್ದೆಯನ್ನು ಎರಡೂ ಸದನದಲ್ಲಿ ಪಾಸ್ ಮಾಡುತ್ತೆ. ಬಟ್ ಇದಕ್ಕಿನ್ನೂ ರಾಷ್ಟ್ರಪತಿಗಳ ಅಂಕಿತ ಇನ್ನೂ ಬಿದ್ದಿಲ್ಲ. ಭಾರತದ ದತ್ತಾಂಶ ಸಂಸ್ಥೆ ಎರಡು ಸಾವಿರದ ಹದಿನೇಳರಲ್ಲಿ ಅಧ್ಯಯನ ಮಾಡಿರೋ ಪ್ರಕಾರ ಅಂತರ್ಜಾತೀಯ ವಿವಾಹಗಳಲ್ಲಿ ಏನು ಗ್ರಾಮಗಳಲ್ಲಿ ಶೇಕಡ ಐದು ಪಾಯಿಂಟ್ ಎರಡು ಪರ್ಸೆಂಟ್ ಇದ್ದರೆ ನಗರಗಳಲ್ಲಿ ಇದೇ ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟಿದೆ. ಭಾರತದಲ್ಲಿ ದಿನದಿಂದ ದಿನಕ್ಕೆ ಮರ್ಯಾದೆಗೇಡು ಹತ್ಯೆಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಇದಕ್ಕೊಂದು ಪರಿಹಾರ ಆದಷ್ಟು ಬೇಗ ನಾವು ನೀವೆಲ್ಲ ಕಂಡುಕೊಳ್ಬೇಕಾಗಿದೆ. ಕೊನೆಯದಾಗಿ ಪ್ರಣಯ್ ಮತ್ತು ಅಮೃತ ಪ್ರಕರಣದಲ್ಲಿ ಬಂದಿರುವಂಥ ಈ ತೀರ್ಪು ಎಂಥ ಜಾತಿವಾದಿಗಳಿಗೂ ಒಂದು ಮಹತ್ವವಾದ ಪಾಠ ಆಗಬೇಕಾಗಿದೆ ಅಂತ ಹೇಳ್ತಾ thanks for watching. ನೋಡ್ತಾ ಇರಿ PeepalTV. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.